ಈ ಬಾರಿ ಪಶ್ಚಿಮ ಘಟ್ಟಗಳಲ್ಲಿ ಬಹಳ ಮಳೆ, ಅಷ್ಟೇ ಅಲ್ಲ ಮಂಗಳೂರಲ್ಲೂ ಕೂಡ ಬಹಳ ಮಳೆ. ಹಾಗಾಗಿ ನಾವು ತುಂಬ ದಿನಗಳಿಂದ ಚಾರಣ ಹೋಗಬೇಕು ಅಥವಾ ಎಲ್ಲಾದರೂ ಒಂದು ಟೂರ್ ಆದರೂ ಹೋಗಿ ಬರಬೇಕು ಅನ್ನುವಂಥದ್ದು ತುಂಬ ಆಲೋಚನೆ ಮಾಡ್ತಾನೆ ಇದ್ವಿ. ಆದರೆ ಯಾವುದೇ ಆಲೋಚನೆಗಳಿಗೆ ಕೂಡ ಎಡೆ ಕೊಡದೆ ಮಳೆ ನಿರಂತರವಾಗಿ ಬರ್ತಾನೆ ಇದೆ. ಈ ವಾರ ಮಳೆ ಇದ್ದರೂ ಇಲ್ಲದಿದ್ದರೂ ನಾವು ಹೋಗೋದೆ ಅಂತ ಹೇಳಿ ಈ ರವಿವಾರ ನಾವು ಮಿತ್ರರು ಮಂಗಳೂರಿಂದ ಇಷ್ಟು ಮಂದಿ ಹೊರಟಿದ್ದೇವೆ. ನಮ್ಮನ್ನು ಕರ್ಕೊಂಡು ಹೋಗ್ತಾ ಇರುವಂಥವ್ರು ನಮ್ಮ ಮಿತ್ರ ರಾಮ್ ಅವರು. ಎಂದಿನ ಹಾಗೆ ಅವರು ಕೆಲವೊಂದು ನಿಗೂಢ ತಾಣಗಳ ಬಗ್ಗೆ, ಅಂದರೆ ಹೆಸರು ಹೇಳಬಾರದಂತಹ ಕೆಲವು ತಾಣಗಳನ್ನು ಅವರು ಒಳಗೊಳಗೆ ಕರ್ಕೊಂಡು ಹೋಗ್ತಾರೆ.
ಇವತ್ತಿನ ಪಶ್ಚಿಮ ಘಟ್ಟದ ಪಯಣ, ಆ ಊರಿನ ಹೆಸರು ನಾನು ಹೇಳೋದಿಲ್ಲ. ಒಂದು ಎರಡನೇದೇನೆಂದರೆ, ಈ ಮನೆಯಲ್ಲಿ ಒಂದು 35ರಿಂದ 40 ಜನ ಇದ್ದಾರೆ. ಹಳ್ಳಿಯ ಪ್ರದೇಶ ಇದು, ತುಂಬ ತೀರ ಹಳ್ಳಿ. ಅಲ್ಲಿ ಯಾವ ರೀತಿ ಇದೆ ಅಂದರೆ ಈಗಲೂ ಕೂಡ ಮುಳಿ ಹುಲ್ಲಿನ ಮನೆ ಇದೆಲ್ಲ ಕಾಣಲಿಕ್ಕೆ ಸಿಗುತ್ತೆ. ಆದರೆ ಆ 35 ಜನ ಎರಡು ಅಂದರೆ ಒಂದು ಮನೆಯಲ್ಲಿ ಅಂದರೆ ಎರಡು ಭಾಗ ಮಾಡಿದ್ದಾರೆ. ಅಂದರೆ 35 ಜನ ನಿಲ್ಲಲಿಕ್ಕೆ ವ್ಯವಸ್ಥೆ ಬೇಕಲ್ಲ ಅಂತ ಆ ಎಲ್ಲ ವ್ಯವಸ್ಥೆಗಳನ್ನು ಅವರು ರೂಪಿಸ್ಕೊಂಡಿದ್ದಾರೆ. ನಡ್ಕೊಂಡು ಹೋಗೋರು 4ರಿಂದ 5 ಕಿಲೋಮೀಟರ್ ಇದೆ ಅದು. ಈ ಜಾಗ ಮಲೆಕುಡಿಯ ಜನಾಂಗದವರು ಇರುವಂಥದ್ದು. ಇದು ಚರ್ಮ ಅಂತಲ್ಲ, ಅದು ಖಾಲಿ ಪ್ಲಾಸ್ಟಿಕ್ ತರ ಕಾಣ್ತದೆ.
ಸ್ನೇಹಿತರೆ, ನಾವು ನಡೆಯುವುದು ಸುಮಾರು ಒಂದು 25 ನಿಮಿಷ ಆಯ್ತು. ಈಗ ಮಳೆಗಾಲ ಆದ ಕಾರಣ ನೋಡಿ ಈ ಥರ ರಸ್ತೆ ಬದಿಯಲ್ಲಿ ಮಳೆಗಾಲದ ತೋಡುಗಳು ಹರಿತಾ ಇದೆ. ಈ ಏರು ಹಾದಿಯಲ್ಲಿ ನಾವು ಸಾಗಿ ಹೋಗಬೇಕು. ನಮ್ಮ ಈಗಾಗಲೇ ರಾಮ್ ಅವರು ಹೇಳಿರುವಂತಹ ಮಲೆಕುಡಿಯರ ಮನೆಗಳಿಗೆ ನಾವು ಹೋಗಲಿಕ್ಕೆ ಸುಮಾರು 1 ಗಂಟೆ ತಯಾರಿ ಅಂತ ಹೇಳಿದ್ದಾರೆ. ಒಂದು 20 ನಿಮಿಷ ಆಗಿದೆ ಈಗ. ಇನ್ನು ಸುಮಾರು ಒಂದು ಅರ್ಧ ಮುಕ್ಕಾಲು ಗಂಟೆ ನಡೆದ್ರೆ ನಾವು ಆ ಮನೆ ತಲುಪುವಂಥ ನಿರೀಕ್ಷೆ ಇದೆ. ನಾವು ಹೋಗ್ತಾ ಇರುವಂಥ ಜಾಗ ಕಾಡಿನ ಮಧ್ಯೆ ಇದೆ, ಆದರೆ ಅಲ್ಲಿಗೆ ರಸ್ತೆ ಸಂಪರ್ಕ ಇದೆ. ಆದರೂ ಕೂಡ ಅದೊಂದು ಕಚ್ಚಾ ರಸ್ತೆ, ಅಂದರೆ ನಿರಂತರವಾಗಿ ವಾಹನಗಳಲ್ಲಿ ಹೋಗಿ ಬರುವಂಥ ಜಾಗ ಅಲ್ಲ. ಕಡಿದಾದ ಭಾಗ ಹಾಗೂ ರಸ್ತೆಯ ಗುಡ್ಡದ ಒಂದು ಬದಿಯನ್ನು ಕಡಿದು ಮಾಡಿರುವಂಥ ಕಚ್ಚಾ ರಸ್ತೆ ಇದು. ಹಾಗಾಗಿ ಕಾರೆಲ್ಲ ಹೋಗ್ಲಿಕ್ಕೆ ಸಾಧ್ಯ ಇಲ್ಲ. ಊರಿನವರಿಗೆ ಬೇರೆ ಇನ್ನೊಂದು ರಸ್ತೆ ಇದೆ, ಆದರೆ ಅದು ಸುತ್ತು. ಆದರೆ ನಾವೀಗ ನಡ್ಕೊಂಡು ಬರ್ತಾ ಇರುವಂಥ ದಾರಿ ಇದು ಕಚ್ಚಾ ರಸ್ತೆ ಹಾಗೂ ಇದು ಸ್ವಲ್ಪ ಹತ್ತಿರದ ದಾರಿ ಅನ್ನೋ ಕಾರಣಕ್ಕೆ ನಾವು ಊರು ನೋಡಲಿಕ್ಕೆ ಬಂದಿದ್ದೇವೆ. ಈ ರೀತಿ ಕಾಡಿದೆ, ತೊರೆಗಳಿದೆ. ಮಳೆಗಾಲ ಆದ ಕಾರಣ ಬಹುತೇಕ ಎಲ್ಲ ತೊರೆಗಳು ಕೂಡ ತುಂಬಿ ಹರಿತಾ ಇದೆ. ಅಡ್ಡ ಬಿದ್ದಿರುವಂಥ ಮರಗಳು ಕಾಣಲಿಕ್ಕೆ ಸಿಗ್ತದೆ. ಪಶ್ಚಿಮ ಘಟ್ಟ ಯಾವ ಕಾಲದಲ್ಲಿ ಕೂಡ ನಮಗೆ ಚಾರಣ ಹೋಗಲಿಕ್ಕೆ ತುಂಬ ಆಹ್ವಾನ ಕೊಡುವಂಥ ಜಾಗ. ಯಾಕಂತ ಹೇಳಿದರೆ ನೀವು ಬೇಸಿಗೆಯಲ್ಲಿ ಚಾರಣ ಮಾಡುವ ಒಂದು ಉತ್ಸಾಹ ಬೇರೆ, ಆದರೆ ಆಗ ಬಹುತೇಕ ಜಾಗ ಒಣಗಿರ್ತದೆ. ಇಂತಹ ಮಳೆಗಾಲದ ಜಲಪಾತಗಳು ನೋಡುವಂತಹ ಅವಕಾಶ ಇರುವುದಿಲ್ಲ. ಇದು ನೋಡಿ, ಇದೊಂದು ಮಳೆಗಾಲದಲ್ಲಿ ಹರಿದು ಬರುವಂತಹ ಜಲಪಾತ. ಕಾಡಿನ ಎಡೆಯಲ್ಲಿ ಕಲ್ಲುಗಳ ಮಧ್ಯದಿಂದ ಈ ರೀತಿ ನೀರು ಹರಿದು ಬರುವಂಥದ್ದು ನೋಡಲಿಕ್ಕೆ ಖುಷಿ ನಮಗೆ. ಇದು ಚಾರಣದ ಮಧ್ಯೆ ಮಧ್ಯೆ ಒಂದು ಸ್ವಲ್ಪ ನಿಂತು ರಿಲ್ಯಾಕ್ಸ್ ಆಗಿ ಹೋಗ್ಲಿಕ್ಕೆ ಕೂಡ ಒಂದು ಅವಕಾಶವನ್ನು ಕೊಡುವಂಥ ಜಾಗ. ಬೀಜ. ಸ್ನೇಹಿತರೆ, ನಾವು ಕಾಡಿನ ಏರು ದಾರಿಯನ್ನು ದಾಟಿಕೊಂಡು ಬಂದು ಈಗ ಸುಮಾರು 1.5-2 ಕಿಲೋಮೀಟರ್ ಅಷ್ಟು ನಡೆದಾಗಿದೆ. ಈಗ ಈ ರೀತಿ ನೋಡಿ, ಕಾಡಿನ ಒಂದು ರೀತಿಯ ತಪ್ಪಲು ಅಂತ ಹೇಳ್ಬೋದು, ಸ್ವಲ್ಪ ಸಮತಟ್ಟಾಗಿರುವಂಥ ಜಾಗ. ಇಲ್ಲಿ ದಾರಿ ಕೂಡ ಇದೆ. ಇದು ಇಲ್ಲಿರುವಂಥ ಕೆಲವು ಮನೆಗಳಿಗೆ ಹೋಗುವಂಥ ದಾರಿ. ಇದು ಕಾಡಿನ ತಪ್ಪಲಲ್ಲಿರುವಂತಹ ಮನೆಯಾದ ಕಾರಣ ಹೆಚ್ಚೇನು ಅಭಿವೃದ್ಧಿ ಮಾಡಲಿಲ್ಲ ಇಲ್ಲಿ.
ಎಂಕ್ಲು ಎಂಕ್ಲ ಅಜ್ಜಿ ಬುಜ್ಜರ ಕಾಲದಿಂಚಿ ಮುಲ್ಪನೆ ಇತ್ತಿನಕುಲು.
ಏತು ವರ್ಷ ಅಂದಾಜಿ? 100 ವರ್ಷ ಜಾಸ್ತಿ.
ಅಂದಾಜು ಸುಮಾರು 100 ವರ್ಷ ಹೆಚ್ಚಿಗೆ ಅವು.
ಹಾಂ, ಬೊಕ್ಕ ದುಂಬು ಪುರ ಬಂಗ ಇತ್ತಲ್ಲ ಮುಳು ಎಂಚ ಇತ್ತಲ್ಲ ನಿಕ್ಲು ಪುರ ಇರಗೆ ನೆನಪಿತ್ತಾಗ ಮುಳು ಕಂಡಪುರ ಮಲ್ತಾ ಇತ್ತಾರೆ ಅಪಗನೆ ಅಪಗನೆ ಮಲ್ತಾ ಸಾಗೋಳಿ ಮಲ್ತಾ ಇತ್ತು.
ಬಂಗ ದುಂಬು ದುಂಬು ಅಂದು ಅಂದು ಸಾಗೋಲಿ ಇತ್ತುಂಡು. ಎಂಕ್ಲು ಗೊತ್ತಿಪ್ಪುಲಕನಿ ಸಾಗೋಲಿ ಅವನು ಇತ್ತುಂಡು. ಎಂಕುಲು ದುಂಬು ಅವಳು ಇತ್ತ ನೂಜಿದ ಬೆನ್ನಿಡು ಅಲ್ಪ ಗಿಡ್ತೇರು ಬೊಕ್ಕ ಎಂಕುಲು ಇಡೆ ಬತ್ತ ಅವಳು ಇತ್ತ ದುರ್ಗದಲ್ಲು.
ಓಳು ದುರ್ಗ ಮೂಳು ಮಾಡ್ತಾ ದೂರ ಅವು.
ಹ್ಞೂ, ಅವು ಸುಮಾರು ದೂರ ಉಂಡು ಎಡೆ.
ಹಾಂ
ಅಲ್ತು ಬೊಕ್ಕ ಮೂಲು ಕುಳ್ಳು ನೇರ್ದು ಬೊಕ್ಕ ಬೊಕ್ಕ ಮೂಲೆ ಮೂಲೆ ಗಟ್ಟಿ ಮಾತ್ರ ಮೂಲೆ ಕುಳ್ಳಿ.
ಹಾಂ.
ಹ್ಞೂ, ಎಂಕುಲು ಅಜ್ಜಿ ಬಿಜ್ಜೆರ ಕಾಲರ್ದಿಂಚ ಮೂಲೆ.
ಮತ್ತೆ ಈ ಇಲ್ಲಡ್ ಒಟ್ಟೆ ಜನ ಉಳ್ಳಾರ ಮಿತ್ರರೇ, ಈ ಮುಂಡಾಣಿ ಅಂತಹ ಈ ಬಹಳ ಪುಟ್ಟ ಒಂದೇ ಕುಟುಂಬಕ್ಕೆ ಸೇರಿದಂತಹ ಹಲವು ಮಂದಿ ಒಟ್ಟಿಗೆ ವಾಸಿಸ್ತಾ ಇರುವಂತಹ ಒಂದು ಸುಂದರವಾದ ಭೂಪ್ರದೇಶ ಇದು. ಒಂದು ಪಶ್ಚಿಮ ಘಟ್ಟದ ತೆಕ್ಕೆಯಲ್ಲಿರುವಂತಹ ಒಂದು ಪುಟ್ಟ ಊರು ಹಾಗೂ ಮುಗ್ಧ ಜನರು ತಮ್ಮಷ್ಟಕ್ಕೆ ಸ್ವಾಭಿಮಾನಿಗಳಾಗಿ ತಮ್ಮ ಪಾಲಿಗೆ ಬಂದದ್ದೇ ಪವಿತ್ರ ಅನ್ನುವಂಥ ಭಾವನೆಯಿಂದ ಬದುಕ್ತಾ ಇರುವಂಥ ಒಂದು ಪುಟ್ಟ ಊರು. ಸೊ ಆ ಊರನ್ನು ನೋಡಿದ್ದೇವೆ ನಾವು, ಅಲ್ಲಿ ಜನರೊಟ್ಟಿಗೆ ಮಾತಾಡಿದ್ದೇವೆ, ಅವರ ಅಭಿಪ್ರಾಯಗಳೇನು ಅಂತ ಕೂಡ ಕೇಳಿದ್ದೇವೆ.